ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಟೆಕ್ಸ್ಟೈಲ್ ಕಡೆಯಿಂದ ಒಂದು ಹೊಸ ಆಫರ್ ತಂದಿದ್ದೀನಿ. ಯಾವುದಪ್ಪ ಅಂದರೆ ನೋಡ್ರಿ, ಮೆನ್ಸ್ ಶರ್ಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡ್ರಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡ್ರಿ. ಏನಪ್ಪ ಆಫರ್ ಅಂದರೆ ಬರೀ ಇನ್ನೂರು ರೂಪಾಯಿ ನೋಡ್ರಿ, ಇನ್ನೂರು ರೂಪಾಯಿ ಶರ್ಟ್ ನೋಡ್ರಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡ್ರಿ. ಕಲರ್ಸು ಅಷ್ಟೇ, ಏನೇನು ಆಗಲ್ಲ ನೋಡ್ರಿ. ಬರೀ ಇನ್ನೂರು ರೂಪಾಯಿ. ಎಸ್ ಇಂದ ಎಕ್ಸ್ ಎಲ್ ವರೆಗೂ ನಿಮಗೆ ಎಲ್ಲ ಸೈಜು ಸಿಗುತ್ತೆ. ಡಬಲ್ ಎಕ್ಸ್ ಎಲ್ ಒಂದು ಬಂದಿಲ್ಲ ಅಷ್ಟೇ ನೋಡ್ರಿ. ಇದು ಎಸ್ ಸೈಜು, ಬರೀ ಇನ್ನೂರು ರೂಪಾಯಿ. ಮುಂಚೆ ಎಲ್ಲ ಕಾಸ್ಟ್ಲಿ ಇತ್ತು ಇದು, ಇವಾಗ ರೇಟ್ ಕಮ್ಮಿ ಆಗಿದೆ. ಕ್ವಾಲಿಟಿ ನೋಡ್ರಿ, ಯಾವ ಕಲರ್ ಆದ್ರೂ ತಗೋಬೋದು ನೋಡ್ರಿ. ಈ ಡಾರ್ಕ್ ಕಲರ್ ಬೇಕಾದ್ರೆ ವೈಟ್ ಅಲ್ಲಿ ಇದೆ ನೋಡ್ರಿ. ಕ್ವಾಲಿಟಿ ಮಾತ್ರ ಪಕ್ಕಾ ಕಾಟನ್. ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಬಂದು ತಗೊಂಡೋಗಿ ನೋಡ್ರಿ. ಇವೆಲ್ಲ ಫ್ಯಾನ್ಸಿ ಕಲರ್ ನೋಡ್ರಿ, ಚೆನ್ನಾಗಿದೆ. ಬರೀ ಇನ್ನೂರು ರೂಪಾಯಿ ಹತ್ರ ನೋಡ್ರಿ. ಕ್ವಾಲಿಟಿ ವಿತ್ ಕಾಟನ್ ಚೆನ್ನಾಗಿದೆ ಕ್ವಾಲಿಟಿ ನೋಡಿ.
ವ್ಯಾಪಾರ ಮಾಡಿದ್ದಿತ್ತೆ.
ನೋಡ್ರಿ, ಬರೀ ಇನ್ನೂರು ರೂಪಾಯಿ. ದಪ್ಪ ಕಾಟನ್ ನೋಡ್ರಿ, ಕ್ವಾಲಿಟಿ ನೋಡ್ರಿ ಹಂಗಿದೆ. ಡಬಲ್ ಸ್ಟಿಚ್ ಬರುತ್ತೆ. ಬರೀ ಟೂ ಹಂಡ್ರೆಡ್ ರುಪೀಸ್, ಬರೀ ಇನ್ನೂರು ರೂಪಾಯಿ. ಭರ್ಜರಿ ಆಫರ್ ನೋಡ್ರಿ. ಒಂದ್ಸಲ ಬಂದು ಶಾಪಿಗೆ ವಿಸಿಟ್ ಮಾಡ್ರಿ ನೋಡ್ರಿ. ಇದು ಸ್ಟ್ರೆಚಬಲ್ ಇದು ನೋಡ್ರಿ, ಡಬಲ್ ಪಾಕೆಟ್ ಡಬಲ್ ಸ್ಟಿಚ್, ಬರೀ ಇನ್ನೂರು ರೂಪಾಯಿ ನೋಡ್ರಿ. ಇದೇನು ಹಳೆ ಸ್ಟಾಕ್ ಅನ್ಕೋಬೇಡ್ರಿ, ಚಾನ್ಸಲ್ಲಿ ಸಿಕ್ಕಿರೋದು ನೋಡ್ರಿ. ಕಲರ್ ನೋಡ್ರಿ ಹಂಗಿದೆ, ಬರೀ ಇನ್ನೂರು ರೂಪಾಯಿ ನೋಡ್ರಿ. ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ, ಬರೀ ಇನ್ನೂರು ನೋಡ್ರಿ. ಇನ್ನೂ ಸ್ಟಾಕ್ ಬಂದಿದೆ ತುಂಬಾ ತೋರಿಸ್ತೇನೆ ನೋಡ್ರಿ. ಇಷ್ಟೆಲ್ಲ ಸ್ಟಾಕ್ ಬಂದಿದೆ. ಇನ್ನು ಕೆಳಗಡೆ ಈ ಕಡೆ ಎಲ್ಲ ನಿನ್ನೆ ಎಲ್ಲ ಸ್ವಲ್ಪ ಸಂಡೇ ಬಹಳ ಜನ ಇದ್ರು ಕಸ್ಟಮರ್ ಕೊಟ್ಟಿದ್ದೀನಿ ನೋಡ್ರಿ. ಫುಲ್ ಶರ್ಟ್ ನೋಡ್ರಿ ನೋಡ್ರಿ ಎಲ್ಲ ಅದೇ ಟೂ ಹಂಡ್ರೆಡ್ ರುಪೀಸ್, ಇನ್ನೂರು ರೂಪಾಯಿ ನೋಡ್ರಿ. ಬೇಕಾದವರು ಬಂದು ತಗೊಳ್ರಿ, ಚೆನ್ನಾಗಿದೆ ಕ್ವಾಲಿಟಿ, ಚೆಕ್ ಮಾಡ್ಕೊಂಡು ತೊಗೊಂಡೋಗ್ರಿ ನೋಡ್ರಿ. ದಪ್ಪ ಕಾಟನ್ ಮಾಮೂಲಿ ಏನು ತೊಗೊಂಡೋಗ್ತಾ ಇದ್ರಲ್ಲ ಅದೇ ಐಟಮ್ ನೋಡ್ರಿ.
ಅಣ್ಣ, ಒಂದ್ ಚೀಲ ಕೊಡಿ.
ಹ್ಞೂ ಎಲ್ಲ.